Hi guys, welcome back to my channel. ನಮ್ಮ ಬೆಂಗಳೂರಿಯನ್ಸ್ಗೆ ನಂದಿ ಬೆಟ್ಟ ಅಂದರೆ ಸುಮಾರು ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ನಂದಿ ಬೆಟ್ಟದಿಂದ ಈ ದೇವಸ್ಥಾನಕ್ಕೆ ಟೂ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಬನ್ನಿ ಹಾಗಾದರೆ ಯಾಕೆ ತಡ ಮಾಡೋಣ, ನೋಡೋಣ. ಈ ವಿಡಿಯೋದಲ್ಲಿ ಸುಂದರವಾದ ಭೋಗನಂದೀಶ್ವರ ದೇವಸ್ಥಾನದ ಇತಿಹಾಸವನ್ನು ತಿಳಿಯೋಣ ಬನ್ನಿ. ಈಗ ದೇವಸ್ಥಾನದೊಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಹೋಗ್ತಾ ಲೆಫ್ಟ್ ಸೈಡು ಪಾರ್ಕ್ ಇದೆ, ರೈಟ್ ಸೈಡು ದೇವಸ್ಥಾನ ಇದೆ. ಇಲ್ಲಿ ನೋಡ್ಬೋದು ಸುಂದರವಾದ ಪರಿಸರ, ಹಿಂದೆ ಬೆಟ್ಟ ಗುಡ್ಡ, ಪರಿಸರ, ಮರ ಗಿಡ ತುಂಬ ಚೆನ್ನಾಗಿದೆ ನೋಡಿ. ಎಂಟ್ರಿ ಆಗ್ತಾ ಆಪೋಸಿಟಲ್ಲಿ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಇದೆ. ಆ ಕಡೆ ನೋಡ್ಕೊಂಡು ಬಂದರೆ ಈ ಕಡೆ ಪಾರ್ಕ್ ಇದೆ, ಅಶ್ವತ್ಥ ಕಟ್ಟೆ. ಇಲ್ಲಿ ತಂಪಾದ ಗಾಳಿ, ವಯಸ್ಸಾಗಿರೋ ಅಂಥವರೆಲ್ಲ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ, ಮಕ್ಕಳೆಲ್ಲರೂ ಆಟ ಆಡ್ತಿದ್ದಾರೆ. ಇಲ್ಲಿನ ಪರಿಸರ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡ್ತಿದ್ದಾರೆ. ಸ್ಟಾರ್ಟಿಂಗ್ ಎಂಟ್ರಲ್ಲೇ ವಯಸ್ಸಾಗಿರೋ ಒಬ್ಬರು ಗಾಂಧೀಜಿ ವೇಷ ಹಾಕ್ಕೊಂಡು ಬರೋ ಟೂರಿಸ್ಟ್ನೆಲ್ಲ ಅಟ್ರ್ಯಾಕ್ಟ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡ್ಬೋದು ಇಲ್ಲಿ ಈ ದೇವಸ್ಥಾನದಲ್ಲಿ ಮಂಗಗಳು ತುಂಬ ಜಾಸ್ತಿಯಾಗಿದ್ದಾವೆ. ಇಲ್ಲಿ ಚಿಕ್ಕ ಮಗುದೊಂದು ಬ್ಯಾಗ್ ಹಿಡ್ಕೊಂಡು ಅಲ್ಲಿ ಆ ಮಗುನ ಆಟ ಆಡಿಸ್ತಾ ಇದೆ ನೋಡಿ. ಇದು ದೇವಸ್ಥಾನದ ಒಳಗಡೆ ಹೋಗ್ತಾ ಎಂಟ್ರೆನ್ಸು. ಇಲ್ಲಿ ನೋಡ್ಬೋದು ಪುರಾತನ ಕಾಲದ ದೇವಸ್ಥಾನ, ತುಂಬ ಗೋಡೆ ಗೋಡೆಗಳಲ್ಲೆಲ್ಲ ಕೆತ್ತನೆ. ಈ ದೇವಸ್ಥಾನ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಹಳೆಯ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಈ ದೇವಸ್ಥಾನ ಒಂಬತ್ತನೆಯ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಈ ದೇವಸ್ಥಾನದಲ್ಲಿ ಮೂರು ಗರ್ಭಗುಡಿ ಇದೆ. ದಕ್ಷಿಣಕ್ಕೆ ಅರುಣಾಚಲೇಶ್ವರ ದೇವಸ್ಥಾನವಿದೆ, ಉತ್ತರಕ್ಕೆ ಭೋಗನಂದೀಶ್ವರ ದೇವಸ್ಥಾನವಿದೆ. ಇವೆರಡರ ಮಧ್ಯೆ ಉಮಾಮಹೇಶ್ವರಿ ದೇವಸ್ಥಾನವಿದೆ. ಈ ದೇವಸ್ಥಾನ ಹಳೆಯ ದೇವಸ್ಥಾನವಾದರೂ ವಿಸ್ತಾರವಾಗಿದೆ ನೋಡಿ. ಈ ದೇವಸ್ಥಾನ ಅರುಣಾಚಲೇಶ್ವರ ದೇವಸ್ಥಾನ. ಇಲ್ಲಿ ಫೋಟೋ ಮತ್ತು ವಿಡಿಯೋಗೆ ನಿಷೇಧಿಸಲಾಗಿದೆ. ಅದಕ್ಕೆ ನಾನು ಈ ಕ್ಲಿಪ್ನ ಹೊರಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಬಹುದು ಐದು ಮನೆತನದ ರಾಜವಂಶಸ್ಥರು ನಡೆದಾಡಿದ ಜಾಗ ಇದು. ಈ ಜಾಗದಲ್ಲಿ ನಾವು ಸಹ ನಡೆದಾಡ್ತಿದ್ದೇವೆ ಅಂದರೆ ಇದು ಖುಷಿಯಾಗುತ್ತಲ್ವಾ?
ದೇವಸ್ಥಾನದ ಎದುರುಗಡೆನೆ ಒಂದು ಕಲ್ಯಾಣ ಮಂಟಪವಿದೆ ನೋಡಿ. ಹಾಗೆ ಹೋಗ್ತಾ ಈ ಕಡೆಯಿಂದ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ ಒಳಗಡೆ ಹೋಗೋಕ್ಕೆ ಗೇಟು ಕ್ಲೋಸ್ ಆಗಿತ್ತು, ಆದ್ದರಿಂದ ಹೊರಗಡೆಯಿಂದನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ದೊಡ್ಡದಾಗಿದೆ ಕಲ್ಯಾಣಿ, ತುಂಬ ಚೆನ್ನಾಗಿದೆ. ನಾವು ಹೋಗಿದ್ದ ಟೈಮಲ್ಲಿ ಇಲ್ಲಿ ಅನ್ನದಾಸೋಹ ಸಹ ನಡೀತಾ ಇತ್ತು. ಒಳಗಡೆ ಎಲ್ಲ ಕ್ಲೀನ್ ಇತ್ತು. ಈ ದೇವಸ್ಥಾನ ನೊಳಂಬಾದಿ ರಾಜನ ಆಳ್ವಿಕೆಯಿಂದ ಪ್ರಾರಂಭವಾಗುತ್ತದೆ. ನಂತರ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ಐದು ರಾಜರ ಕೊಡುಗೆ ಇದೆ. ಆ ರಾಜರ ವಂಶರು ಯಾರೆಂದರೆ ಗಂಗರಾಜ ವಂಶರು, ಚೋಳ ರಾಜರು, ಹೊಯ್ಸಳರು, ವಿಜಯನಗರದ ಅರಸರ ಕೊಡುಗೆ ಇದೆ. ಈ ಇನ್ಫಾರ್ಮೇಟಿವ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಇನ್ಫಾರ್ಮೇಟಿವ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. Thank you for watching.